shobha karndlaje ಯಾವತ್ತೂ ಸೋತಿಲ್ಲ ಮೇಡಮ್, ಅವ್ರು ಸೋಲಲ್ಲ, ಗೆಲ್ತಾರೆ.
ಅಭಿವೃದ್ಧಿ ಇಲ್ಲೇನಾಗಿಲ್ಲ ಮೇಡಮ್, ಅಷ್ಟು ಬಿಜೆಪಿಯಿಂದ ಇಲ್ಲೇನಾಗಿಲ್ಲ.
ಬಡವ್ರಿಗೆಲ್ಲ ಹೆಲ್ಪ್ ಮಾಡಿದ್ದಾರೆ, ಹಾಗಾಗಿ ಕಾಂಗ್ರೆಸ್ ಬರ್ಬೋದು ಅನ್ಸುತ್ತೆ.
ನಾನಲ್ಲ, ನನ್ನ ಟೋಟಲ್ ಫ್ಯಾಮ್ಲಿ, ಮಕ್ಕಳು ಮೊಮ್ಮಕ್ಕಳು ಎಲ್ಲ ತುಂಬ ಇದ್ದಾರೆ, ಒಂದು 30 ಮನೆ. ಹಾಂ, ಮೋದಿಗೆ.
ಅದಕ್ಕೋಸ್ಕರ ಇವ್ರು ಹೆಂಗಾರೆ BJP ಕಿತ್ತಾಗಬೇಕು, ನಾ ಹೆಂಗಾರೆ ಫ್ರೀ ಕೊಟ್ಬಿಟ್ಟು ಮಾಡ್ಬೋದು. ಆಮೇಲೆ ಫ್ರೀ ಕೊಟ್ಬಿಟ್ಟು ನಮ್ಮ ತಲೆ ಮೇಲೆ ಬೀಳೋದು.
ಸೊ ಯಶವಂತಪುರ ಇದೀಗ ಬೆಂಗಳೂರು ಉತ್ತರ ಲೋಕಸಭಾ ವ್ಯಾಪ್ತಿಗೆ ಬರುತ್ತೆ. ಸೊ ಇಲ್ಲಿ ಬಿಜೆಪಿಯಿಂದ shobha karndlaje ಹಾಗೆ ಕಾಂಗ್ರೆಸ್ನಿಂದ rajeev gouda ಅವರು ಸ್ಪರ್ಧೆ ಮಾಡ್ತಾ ಇರುವಂತದ್ದು. ಸೊ ಇಲ್ಲಿ ಅಭಿವೃದ್ಧಿ ಕಾರ್ಯಗಳು ಹೇಗೆ ನಡೆದಿದೆ, ಸೊ ಜನಸಾಮಾನ್ಯರ ಮತ ಯಾರಿಗೆ, ಮತ ಮಹಾಪ್ರಭುಗಳು ಏನ್ ಹೇಳ್ತಾರೆ ಎಲ್ಲವನ್ನು ಕೂಡ ಕೇಳೋಣ. ಹಲೋ, ನಮಸ್ತೆ.
ನಮಸ್ತೆ ಮೇಡಮ್, ನನ್ನ ಹೆಸರು ಮೃತ್ಯುಂಜಯ ಅಂತ, ಹಾವೇರಿ ಡಿಸ್ಟ್ರಿಕ್ಟ್ ರಾಣೆಬೆನ್ನೂರು ತಾಲೂಕು.
ಓಕೆ, ಈಗ ಯಶವಂತಪುರ ನೋಡೋದಾದ್ರೆ ನಿಮಗೆ ಇಲ್ಲಿ ನಿಜವಾಗ್ಲೂ ಏನೆಲ್ಲ ಸಮಸ್ಯೆಗಳು ಕಾಣುತ್ತೆ? ಓಡಾಡ್ತಿರ್ತೀರಿ ದಿನಾಗ್ಲೂ ಕೂಡ. ಸೊ ಏನ್ ಅಭಿವೃದ್ಧಿ ಕಾರ್ಯಗಳಾಗಬೇಕು ಅನ್ಸುತ್ತೆ? ಜೊತೆಗೆ ಬಿಜೆಪಿ ಈಗ MPಗೆ ನಿಂತಿದ್ದಾರೆ shobha karndlaje ಅವ್ರು, ಗೆಲ್ತಾರೆ ಅನ್ಸುತ್ತಾ?
shobha karndlaje ಯಾವತ್ತೂ ಸೋತಿಲ್ಲ ಮೇಡಮ್, ಅವ್ರು ಸೋಲಲ್ಲ, ಗೆಲ್ತಾರೆ.
ಇವಾಗ ಯಶವಂತಪುರದಲ್ಲಿ ಇದ್ದೀರಾ, ಯಶವಂತಪುರದಿಂದ shobha karndlaje ಮತ್ತೆ rajeev gouda ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ, ಏನ್ ಅನ್ಸ್ತಾ ಇದೆ, ಯಾರು ಗೆಲ್ತಾರೆ ಅನ್ಸುತ್ತೆ?
ಮಾಡ್ಬೋದು ಮೇಡಮ್, ಆಲ್ಮೋಸ್ಟ್ shobha karndlaje ಮೇಡಮ್ ಗೆಲ್ಲೋದು.
ಓಕೆ, ಯಾಕೆ ಅಂತ?
ಅವರು ಅಂದರೆ BJP ಅಂದರೆ ಒಂದು ಬಾಂಡಿಂಗ್ ಇದೆ, ಜೊತೆಗೆ ಅಭಿವೃದ್ಧಿ ಪರ ಇದೆ ಸರ್ಕಾರ, ಅಭಿವೃದ್ಧಿ ಆಗುತ್ತೆ, ಅಭಿವೃದ್ಧಿ ಮಾಡ್ತಾರೆ. ಸುಮ್ಮನೆ ಇವತ್ತು ಕೊಟ್ಟು ನಾಳೆ ಇಸ್ಕೊಳ್ಳೋಂಥ ಈ ಫ್ರೀ ಗ್ಯಾರಂಟೀಸು ಇವೆಲ್ಲ ಜಾಸ್ತಿನೇ ವರ್ಕೌಟ್ ಆಗಲ್ಲ. ಏನಿದ್ರು ಇದು ಟೆಂಪ್ರವರಿ ಅಷ್ಟೇ ಹೇಳ್ಬೋದು. ಸ್ವಲ್ಪ ಗೆಲ್ಲೋದಕ್ಕೋಸ್ಕರ ಈ ಥರ ಎಲ್ಲ ಒಂದೇನೋ ಒಂದು ಆಸೆ ಮಾಡಿಸ್ಬಿಟ್ಟು ಗೆಲ್ಬೋದು, ಗೆದ್ದಿರ್ಬೋದು. ಬಟ್ ನಾವು ಲಾಂಗ್ ಟರ್ಮ್ ಡೆವಲಪ್ಮೆಂಟ್ ನೋಡಬೇಕಾಗತ್ತೆ.
ಕಾಂಗ್ರೆಸ್ ಡೆವಲಪ್ಮೆಂಟ್ ಮಾಡ್ತಾ ಇಲ್ವಾ ಇವಾಗ ಹಾಗಿದ್ರೆ?
ಕಾಂಗ್ರೆಸ್ ಡೆವಲಪ್ಮೆಂಟ್ ಅಂದರೆ ಟೆಂಪ್ರವರಿ ಮಾಡ್ತಾ ಇದೆ ಅಷ್ಟೇ. ನಮಗೆ ಲಾಂಗ್ ಟರ್ಮ್ ಬೇಕು. ಮುಂದೆ ನಾಳೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಕೂಡ ಬೆಳವಣಿಗೆ ಆಗಬೇಕು, ನಾವು ಅಷ್ಟೇ ಆಗಬಾರ್ದು.
ಏನ್ ಅನ್ಸುತ್ತೆ, ಯಾರು ವಿನ್ ಆಗ್ತಾರೆ ಅಂತ?
shobha karndlaje ಅವ್ರು ವಿನ್ ಆಗ್ತಾರೆ.
ಯಾಕೆ?
ಅವರ ಅಪ್ಪಟ BJP ಕಾರ್ಯಕರ್ತರವರು, ನಾವು BJP ಕಾರ್ಯಕರ್ತರೆ, ಅದಕ್ಕೋಸ್ಕರ ಕಾಂಗ್ರೆಸ್ BJPನೇ ಬರಬೇಕು.
ಈಗ ಯಶವಂತಪುರ ನೋಡೋದಾದ್ರೆ ಸರ್, ಇಲ್ಲಿ ನಿಜವಾಗಿ ಅಭಿವೃದ್ಧಿ ಕಾರ್ಯ ನಡೆದಿದ್ಯಾ? ಅವರೇ ವಿನ್ ಆಗೋದು ಸರಿ ಅನ್ಸುತ್ತಾ?
ಸದಾನಂದ ಗೌಡನ ಅಭಿವೃದ್ಧಿ ಮಾಡಿದ್ರು, ಈಗ ಫಸ್ಟ್ ಇವ್ರಿಗೆ ಚಾನ್ಸ್ ಸಿಗ್ತದೆ. ಇವ್ರ ಕಾರ್ಯ ನೋಡ್ಬಿಟ್ಟು ಅಭಿವೃದ್ಧಿ ಏನಾಗುತ್ತೆ ನಾವು ಮುಂದಕ್ಕೆ ನೋಡೋಣ ಅಂತ.
ಮತ್ತೆ ಬಿಜೆಪಿಗೆ ಚಾನ್ಸ್ ಕೊಡೋದು ಅಂತ. ಕಾಂಗ್ರೆಸ್
ನರೇಂದ್ರ ಮೋದಿನೇ PM ಆಗಬೇಕು, ಇನ್ನೂ 10 ವರ್ಷ ಅವರೇ ಆಗಬೇಕು. ಹಾಂ.
ಸೊ ಇಲ್ಲಿ ಅಭಿವೃದ್ಧಿ ಕಾರ್ಯಗಳು ಯಾವ ರೀತಿ ನಡೆದಿದೆ, ನಿಜವಾಗಿ ಆಗಿದ್ದೆ ಅನ್ಸುತ್ತಾ ನಿಮಗೆ?
ನಮ್ಮ ಯಶವಂತಪುರದಲ್ಲಿ ಮುನಿರತ್ನ ಇದ್ದಾಗ ಆಗಿತ್ತು, ಅಂದರೆ MLA MPನಲ್ಲಿ ನನಗೆ ಅಷ್ಟು ಗೊತ್ತಿಲ್ಲ, MLA ಮಾತ್ರ ಆಗಿದೆ, ಮುನಿರತ್ನ ಅವ್ರು ಮಾಡಿದ್ದಾರೆ BJP ಕಡೆ.
ಈ ಬಾರಿ ಯಾರನ್ನು ಗೆಲ್ಸ್ತೀರಿ ಇಲ್ಲಿ?
ಮೇಡಮ್, ಇಲ್ಲಿ ಬಂದ್ಬಿಟ್ಟು BJP ಬರುತ್ತೆ ಅನ್ಕೊಂಡಿದ್ದೀನಿ. ಚೆನ್ನಾಗಿದೆ ಅವ್ರದ್ದು ಗೌರ್ಮೆಂಟು, ಸೆಂಟ್ರಲಿಂದ ಇರ್ಬೋದು, 10 ವರ್ಷದಿಂದನೂ ಮಾಡ್ತಾ ಇದ್ದಾರೆ ಅವರು. ಅವ್ರದ್ದು ಏನೇ ಪ್ರಾಜೆಕ್ಟ್ಸ್ ಇರ್ಬೋದು, ಏನೇ ಅವ್ರದ್ದು ಐಡಿಯಾಸ್ ಇರ್ಬೋದು, ಚೆನ್ನಾಗಿದೆ.
ಸೊ ಇವಾಗ ನೆಕ್ಸ್ಟ್ ಪ್ರಧಾನಿ ಯಾರಾಗಬೇಕು ನಿಮಗೆ?
ನಮಗೆ ಕಾಂಗ್ರೆಸ್.
ಯಾಕೆ ಅಂತ ಕಾಂಗ್ರೆಸ್?
ನಾವು ಮುಂಚೆಯಿಂದನೂ ಅದಕ್ಕೆ ಓಟ್ ಹಾಕಿರೋದು.
ಮುಂಚೆಯಿಂದ ಅಂದ್ರೆ ಯಾರು? ನಿಮ್ ತಾತ, ನಿಮ್ಮ ಅಜ್ಜ ಅಜ್ಜಿ ಎಲ್ಲ ಕಾಂಗ್ರೆಸ್?
ಎಲ್ಲ ಕಾಂಗ್ರೆಸ್.
ಅದಕ್ಕೆ ಅಂತ ಕಾಂಗ್ರೆಸ್ಗೆ ಹಾಕ್ತೀರಾ ಅಥವಾ ಈಗ ಅಭಿವೃದ್ಧಿ ಆಗಿದೆ ಅಂತ ಹಾಕ್ತೀರಾ?
ಅಭಿವೃದ್ಧಿ ಇಲ್ಲೇನಾಗಿಲ್ಲ ಮೇಡಮ್, ಅಷ್ಟು BJPಯಿಂದ ಇಲ್ಲೇನಾಗಿಲ್ಲ.
ಓ, ಬಿಜೆಪಿಯಿಂದ ಏನೂ ಆಗಿಲ್ಲ. ಬಟ್ ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಇದೆ ಅಲ್ವಾ, ಸೊ ಅದು ಅಭಿವೃದ್ಧಿ ಮಾಡ್ತಿದೆ ಅನ್ಸುತ್ತಾ?
ಹಾಂ, ಮಾಡ್ತಾರೆ ಮೇಡಮ್.
ಮಾಡ್ತಾರಾ? ಮಾಡಿದ್ಯಾ?
ಮಾಡಿದ್ರು.
ನಿಮಗ್ ಫ್ರೀ ಎಲ್ಲ ಬೇಕಿತ್ತಾ?
ಫ್ರೀ ನಮಗೇನು ಅವಶ್ಯಕತೆ ಇಲ್ಲ ಮೇಡಮ್. ನಾವು ಕಾಂಗ್ರೆಸ್ಸೇ ಕೊಟ್ಟಿರೋದು, ಹೆಣ್ಮಕ್ಳಿಗೆ ಕೊಟ್ಟಿದ್ದಾರೆ, ಅವ್ರಿಗೆ ಅವಶ್ಯಕತೆ ಇರುತ್ತೆ.
ಮತ್ ಕೊಟ್ಟಿರೋದು ಕಾಂಗ್ರೆಸ್ ಅಲ್ವಾ? ನಿಮಗೇನ್ ಬೇಡ?
ನಮಗೇನು.
ಈ ಬಾರಿ ಯಾರು ಪ್ರಧಾನಿ ಆಗ್ಬೇಕು ನಿಮಗೆ?
ರಾಹುಲ್ ಗಾಂಧಿ.
ಯಾಕೆ ಅಂತ?
ಇವಾಗ 9 ವರ್ಷ 10 ವರ್ಷ ಇವ್ರು ನೋಡಿದಾರಲ್ಲ, ಇವಾಗ ಹೊಸದು ಕೊಡೋಣ ರಾಹುಲ್ ಗಾಂಧಿಗೆ.
ಅಂದ್ರೆ ಇವಾಗ ನೀವು ಹೊಸದು ಚಾನ್ಸ್ ಕೊಡೋದು ಅಂತ ಹೇಳಿದ್ರೆ ಈಗಾಗ್ಲೇ ಇವ್ರದ್ದು ನೋಡಿದೀರಿ. ಸೊ ಈ ಅಧಿಕಾರ ನಿಮಗೆ ಇಷ್ಟ ಆಗ್ತಾ ಆಗಿಲ್ವಾ?
ಇಷ್ಟ ಇಲ್ಲ, ಇಷ್ಟ ಇಲ್ಲ ಮೇಡಮ್.
ಯಾಕೆ ಅಂತ?
ಇದರಲ್ಲೆಲ್ಲ ಗಲಾಟೆ ಏನೇನೋ ಇದಿದೆಲ್ಲ ಗಲಾಟೆ ಮಾಡ್ತಾರೆ, ಅಲ್ಲಿ ಅಲ್ಲಿ ತೊಂದರೆ ಕೊಡೋದು ಅದೆಲ್ಲ ಮಾಡ್ತಾರಲ್ಲ.
ಯಾವ ರೀತಿ ಗಲಾಟೆ? ಯಶವಂತಪುರದಲ್ಲಿ ಈಗ ಯಾರು ಗೆಲ್ಬೇಕು? ಈ shobha karndlaje ಬಿಜೆಪಿಯಿಂದ ನಿಂತಿದ್ದಾರೆ, ಆಮೇಲೆ ಕಾಂಗ್ರೆಸ್ನಿಂದ rajeev gouda ಅವರು. ಯಾರು ಗೆದ್ರೆ ಒಳ್ಳೇದು ಅನ್ಸುತ್ತೆ?
ನಮಗೆ ವಿದ್ಯಾರ್ಹತೆ ಇರೋ ಒಬ್ಬ ನಾಯಕರು ಸಿಕ್ಕಿದ್ದಾರೆ. ಈ ಕ್ಷೇತ್ರದಲ್ಲಿ 20 ವರ್ಷದಿಂದ BJPನೇ ಗೆಲ್ಕೊಂಡ್ ಬಂದಿದೆ. ಆದರೂ ಉತ್ತರ ಲೋಕಸಭಾ ಕ್ಷೇತ್ರ ಹಿಂದಿನ ಉಳಿದಿದೆ.
ಯಾವ ರೀತಿಯಾಗಿ?
ಈಗ ಇಲ್ಲಿ ಏನು ಅಭಿವೃದ್ಧಿಗಳು ಆಗಲಿಲ್ಲ. ಇಲ್ಲಿ ಶೋಭಕ್ಕ ಅವರು ಮಂಗಳೂರಿಂದ ಗೋ ಬ್ಯಾಕ್ ಮಾಡಿ ಇವಾಗ ನಮಗೆ ತಂದು ಹಾಕಿದ್ದಾರೆ. ಇಲ್ಲಿ ಜನ ಅರ್ಥ ಮಾಡ್ಕೊಬೇಕು, ಅಲ್ಲಿಂದ ಗೋ ಬ್ಯಾಕ್ ಮಾಡಿರೋ ವ್ಯಕ್ತಿನ ನಮಗೆ ತಂದು ಹಾಕಿದಾಗ ಇಲ್ಲಿ ನಾವೇನು ಅವ್ರನ್ನ ಹೆಂಗೆ ಸ್ವಾಗತ ಮಾಡಬೇಕು? ಆದ್ದರಿಂದ ನಮಗೆ ಅವರು ಒಬ್ಬ ಒಳ್ಳೆ ಕ್ಯಾಂಡಿಡೇಟ್ ಸಿಕ್ಕಿದ್ದಾರೆ, ವಿದ್ಯಾರ್ಥಿ ಪ್ರೊಫೆಸರು, ಅವರು PhD ಮಾಡಿದ್ದಾರೆ, ಅಮೇರಿಕಾದಲ್ಲಿ ಓದಿದ್ದಾರೆ. ಅಂಥ ವ್ಯಕ್ತಿ ನಮಗೆ ಸಿಗ್ತಿರೋದ್ರಿಂದ ಅವ್ರು ನಮಗೆ ನಾವು ಗೆಲ್ಸಿದ್ರೆ ನಮಗೆ ಒಳ್ಳೇದಾಗುತ್ತೆ, ರಾಹುಲ್ ಗಾಂಧಿಗೆ ಸಪೋರ್ಟ್ ಮಾಡೋಂಗಾಗುತ್ತೆ. ಆದ್ದರಿಂದ ನಮಗೆ ಕಾಂಗ್ರೆಸ್ನ ಗೆಲ್ಸಿದ್ರೆ ಒಳ್ಳೇದು ಅನಿಸುತ್ತೆ.
ಇತ್ತೀಚಿನ ನಡುವೆ ನೋಡ್ತಾ ಇರೋದು ಬರೀ ಎಲ್ಲಿ ನೋಡಿದ್ರು ಬರೀ ಅದೇ ಜಾತಿ ಭೇದ, ಕೋಮು ಗಲಭೆ ಸೃಷ್ಟಿ ಮಾಡೋದು ಅವರೇ. ಈಗ ಸುಮ್ಮನೆ ಸುಮ್ಮನೆ ಏನು ಮಾಡ್ತಾರೆ, ಈಗ ಅದರಲ್ಲಿ ಸಾಯ್ತಾ ಇರೋರು, ಬಲಿ ಆಗ್ತಾರೋ ಅಮಾಯಕರೇ. ಈಗ ಯಾರೇ ದುಡ್ಡಿರೋರಾಗಲಿ, ಈಗ ಸ್ಪೀಚ್ ಕೊಡೋರು ಮಕ್ಳು ಯಾರು ಗಲಭೆಯಲ್ಲಿ ಬರಲ್ಲ, ಮುಂದೆ ಬರಲ್ಲ. ಅವರು ಮಕ್ಕಳು ಮಾತ್ರ ಎಜುಕೇಷನ್ ಒಳ್ಳೆ ಅಮೇರಿಕಾದಲ್ಲಿ ಫಾರಿನಲ್ಲಿ ತೊಗೊಳ್ತಾ ಇರ್ತಾರೆ. ಆದರೆ ಅಲ್ಲಿ ಹೋಗೋರು ನಮ್ಮಂಥ ಕಾಂಗ್ರೆಸ್ಸಲ್ಲಾಗಲಿ BJPಯಲ್ಲಾಗಲಿ ಈಗ ಹೋಗೋರು ಬಡಪಾಯಿಗಳೇ. ಈಗ ಜೈಲಲ್ಲಿ ಇರೋ ಯಾರೋ ದುಡ್ಡೋರು ಇದ್ದಾರಾ? ಬಡಪಾಯಿಗಳಿರೋದು. ಈಗ ಅವ್ರು ಅದೆಲ್ಲ ನೋಡಲ್ಲ, ಅವ್ರ ಸ್ವಾರ್ಥಕ್ಕೋಸ್ಕರ, ಅವರು ಅಜೆಂಡಿಗೋಸ್ಕರ ಅವರು ನಮ್ಮನ್ನು ಬಡಿಸ್ಕೊತಾರೆ ಅಷ್ಟೇ. ಒಳಗಡೆ ಹೋದಾಗ
ಯಾರು ಗೆಲ್ಬೇಕು, ಯಾರು ಪ್ರಧಾನಿ ಆಗ್ಬೇಕು?
ನಮ್ಗೆ ಈ ಸಲ ರಾಹುಲ್ ಗಾಂಧಿರೇ ಆದ್ರೆ ಒಳ್ಳೇದು ಅನಿಸುತ್ತೆ.
ನರೇಂದ್ರ ಮೋದಿ ಅವರಿದ್ದಾರೆ, ಈಗ ಅವರೇ ಆಗಲಿ ಅಂತ.
ಯಾಕೆ ಅಂತ?
ಅವರಿದ್ರೆ ನಮ್ಮ ದೇಶ ಸ್ವಲ್ಪ ಉಳಿಯುತ್ತೆ ಅಂತ. ಸ್ವಲ್ಪ ಕಾಂಗ್ರೆಸ್ ಬೇಕು, ಕಾಂಗ್ರೆಸ್ ಬೇಡ ಅಂತ ಹೇಳ್ತಿಲ್ಲ, ಬಟ್ ಪ್ರಧಾನಿ ಅವ್ರು ಇರಬೇಕು.
ಕಾಂಗ್ರೆಸ್ ಯಾಕೆ ಬೇಡ?
ಬೇರೆ ಎಲ್ಲ ಕಡೆ BJP, ಬೇರೆ ಯಾವುದೇ ಬರಲಿ, ಕಾಂಗ್ರೆಸ್ ಬರಲಿ, ಯಾವುದೇ ಬರಲಿ, ಬಟ್ ಪ್ರಧಾನಿ ಅವ್ರು ಇರಬೇಕು.
ಇಲ್ಲಿ ಯಶವಂತಪುರದಲ್ಲಿ shobha karndlaje ಅವ್ರು ವಿನ್ ಆಗ್ತಾರ, rajeev gouda ಆಗ್ತಾರ, ಏನ್ ಅನ್ಸುತ್ತೆ?
ಗೊತ್ತಿಲ್ಲ ಮೇಡಮ್, ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ.
ಇಲ್ಲಿ ಬಿಜೆಪಿ ಅವ್ರು ಕಾಂಗ್ರೆಸ್, ಯಾರು ವಿನ್ ಆಗ್ಬೋದು?
ಯಶವಂತಪುರದ ಬಗ್ಗೆ ಕಾಂಗ್ರೆಸ್ಸೇ ಬರ್ಬೋದು. ಇದು ಮೆಜಾರಿಟಿ ಇವಾಗ ಕಾಂಗ್ರೆಸ್ ಓಡ್ತಿದೆ, ಯಾಕೆಂದರೆ ಅವರೆಲ್ಲ ಸವಲತ್ತುಗಳು ಕೊಟ್ಟಿದ್ದಾರೆ, ಬಡವ್ರಿಗೆಲ್ಲ ಹೆಲ್ಪ್ ಮಾಡಿದ್ದಾರೆ. ಹಾಗಾಗಿ ಕಾಂಗ್ರೆಸ್ ಬರ್ಬೋದು ಅನಿಸುತ್ತೆ.
ನೆಕ್ಸ್ಟ್ ಪ್ರಧಾನಿ ಯಾರಾಗ್ಬೇಕು?
ಮೋದಿನೇ
ಕಾಂಗ್ರೆಸ್ ಯಾಕೆ ಬೇಡ?
ಬೇಡ ನಮಗೆ, ಚಿಕ್ಕ ಹುಡುಗರಿಂದ ನೋಡ್ತಾ ಇದ್ದೀವಿ.
ಏನೆಲ್ಲ ಸರಿ ಇಲ್ಲ ಅನ್ಸುತ್ತೆ ಕಾಂಗ್ರೆಸ್ ಅಲ್ಲಿ?
ಕಾಂಗ್ರೆಸ್ಸಲ್ಲಿ ಅಂದರೆ ಅವರು ಅದು ರೌಡಿಸಮ್ ಎಲ್ಲ ಇದೆ, ಬೇಡ.
ಕೋಮು ಗಲಭೆ ಆಗತ್ತೆ, ಜಾತಿ.
ಹ್ಞೂ ಹ್ಞೂ ಹ್ಞೂ
ಓಕೆ, ಬಿಜೆಪಿ ಇದ್ರೆ ಅದಾಗೋದಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಸೊ ಇಲ್ಲಿ ಯಶವಂತಪುರದಲ್ಲಿ
ನೀವು ಎಲ್ಲೇ ಹುಡುಕಿದ್ರು ಸುಮ್ಮನೆ ನೀವು ಮಾಡಿದ್ರು ಮೋದಿಗೆ ಓಟು ಎಲ್ಲರೂ. ಹ್ಞೂ ಇಲ್ಲ, ಅದು ಟ್ರೆಂಡ್ ಆಗ್ಬಿಟ್ಟು ತಲೆ ಮೈಂಡಲ್ಲೇ ಮಳೆ ಹೊಡೆದ್ಬಿಟ್ಟವ್ರೆ.
ಕಾಂಗ್ರೆಸ್.
ಹ್ಞೂ
ನೀವು ಯಾರಿಗ ಹಾಕೋದು?
ಮೋದಿಗೆ.
ಯಾಕೆ ಮೋದಿ ಅಷ್ಟೊಂದು?
ನಾನಲ್ಲ, ನನ್ನ ಟೋಟಲ್ ಫ್ಯಾಮ್ಲಿ, ಮಕ್ಕಳು ಮೊಮ್ಮಕ್ಕಳು ಎಲ್ಲ ತುಂಬ ಇದ್ದಾರೆ, ಒಂದು 30 ಮನೆ.
ಎಷ್ಟ್ ಜನ ನಿಮ್ಗೆ ಫ್ಯಾಮಿಲಿಯಲ್ಲಿ? 30 ಮನೆ ಓಟು ಮೋದಿಗೆ.
ಹಾಂ, ಮೋದಿಗೆ. ಅವ್ರು ಗೆಲ್ಲಲಿ ಗೆಲ್ಲದ್ರೆ ಇರಲಿ, ಯಾರೇ ನಿಂತಿರಲಿ, ಅದಕ್ಕೆ ಹೊತ್ಬಿಟ್ಟು ಬಂದ್ಬಿಡ್ತೀವಿ.
ನೆಕ್ಸ್ಟ್ ಪ್ರಧಾನಿ ಯಾರಾಗ್ಬೇಕು, ರಾಹುಲ್ ಗಾಂಧಿನ ಮೋದಿನ?
ಅದು ಯಾರು ಬರ್ತಾರೆ ನನಗೆ ಗೊತ್ತಿಲ್ಲ. <laughs> ನಾವು ರಾಜೀವ್ ಗಾಂಧಿ ಬರ್ತಾರೋ, ಮೋದಿ ಬರ್ತಾರೋ, ಜಗನ್ ಬರ್ತಾರೋ, ಪವನ್ ಕಲ್ಯಾಣ್ ಬರ್ತಾರೋ, ರೋಜಾ ಬರ್ತಾರೋ, ಯಾರು ಬರ್ತಾರೋ ನನಗೇನು ಗೊತ್ತಾಗ್ತದೆ.
ಪವನ್ ಕಲ್ಯಾಣ್ ಸಿನಿಮಾ ಸ್ಟಾರು ಇವಾಗ ಇಲೆಕ್ಷನ್ ಬಗ್ಗೆ
ಸಿನಿಮಾ ನಂಬರ್ 1 ಅವರೇ ತಾನೆ. ಹಾಂ, ಅಲ್ಲ,
ನಿಮ್ಗೆ ಹಂಗಾದ್ರೆ ರಾಹುಲ್ ಗಾಂಧಿ ಗೊತ್ತಿಲ್ವಾ?
ರಾಹುಲ್ ಗಾಂಧಿ ಗೊತ್ತು, ಸಂಜೀವ್ ಗಾಂಧಿ ಗೊತ್ತು, ಇಂದಿರಾ ಗಾಂಧಿ ಗೊತ್ತು, ಎಲ್ಲರೂ ಗೊತ್ತು. ಹಾಂ,
ಬಿಜೆಪಿಯಲ್ಲಿ ಯಾರು ಗೊತ್ತು?
BJPದಲ್ಲಿ BJP ನನಗೆ ಗೊತ್ತಿಲ್ಲ, ನಾವು ಕಾಂಗ್ರೆಸ್ಸವರು.
ಮೋದಿ ಗೊತ್ತಿಲ್ವಾ?
ಮೋದಿ ಗೊತ್ತು, ಅವ್ರು ಯಾರು ನನಗೆ ಗೊತ್ತಿಲ್ಲ.
ಓಕೆ, ನಿಮ್ಮ ಓಟ್ ಯಾರಿಗೆ?
ನಮ್ಮೋಟ ಆ ಕಾಲನ ಕಾಂಗ್ರೆಸ್ಗೆ ಹಾಕೋದು.
ಓಕೆ,
75 ವಯಸ್ಸು ಆವಾಗನೇ ಕಾಂಗ್ರೆಸ್. ಅದು ಸೋಲ್ದ್ರೆ ಗೆದ್ದರೆ ಏನನ್ನಾಗಲಿ ಕಾಂಗ್ರೆಸ್ ಹಾಕೋದು, ಕಾಂಗ್ರೆಸ್.
ಏನಾದ್ರೂ ಆಗ್ಲಿ ಕಾಂಗ್ರೆಸ್. ಓಕೆ, ಬಿಜೆಪಿ ಯಾಕೆ ಬೇಡ?
BJP ಅನ್ನೋದು ಆ ಕಾಲನಾಗ BJP ಇಲ್ಲ, ಜನತಾ ಕಾಂಗ್ರೆಸ್ ಆಯ್ತಾ, ಕಾಂಗ್ರೆಸ್ ಕಡೆನೇ ಹೋಗ್ತಾಯ್ತಾ. ಇವಾಗ ಅದೇ ರೂಟ್ನಲ್ಲಿ ಹೋಗ್ತೈತೆ.
ಸೊ ನೀವು ಈಗ ಫಸ್ಟ್ ಹೇಳಿದ್ರಿ ಪವನ್ ಕಲ್ಯಾಣ್ ಗೊತ್ತು, ಯಾರು ಗೊತ್ತಿಲ್ಲ ಅಂತ. ಈಗೆಲ್ಲ ಕಾಂಗ್ರೆಸ್ ಅವ್ರು ಗೊತ್ತು ಅಂತಿದ್ದೀರಾ?
ಕಾಂಗ್ರೆಸ್ ಗೊತ್ತು, BJP ಗೊತ್ತು, JDS ಗೊತ್ತು, ಎಲ್ಲರಿಗೂ ಗೊತ್ತು.
JDS ಅಲ್ಲಿ ಯಾರು ಗೊತ್ತು?
ಇಲ್ಲಿ ಕರ್ನಾಟಕದಲ್ಲಿ JDS Kumaraswamy, Siddaramaiah Congress.
ಅವ್ರು ಗೊತ್ತು. ಅವ್ರೇನ್ ಕೆಲಸ ಮಾಡಿಲ್ವಾ?
ಏನು ನನಗೆ ನಮ್ಗೆ ಕೆಲಸ, ನಾ ವ್ಯಾಪಾರ ಮಾಡ್ಕೊಂಡು ಬೆಳಗ್ಗೆ ಬಂದು ಸಾಯಂಕಾಲವರೆಗೆ ವ್ಯಾಪಾರ ಮಾಡ್ಕೊಂಡು ಮನೆಗೆ ಹೋಗಿ ಅವ್ರು ನಮ್ಗೆ ಯಾರು ಹೆಲ್ಪ್ ಮಾಡಲ್ಲ.
ಫ್ರೀ. ಹೌದಾ? ಮತ್ತೆ ಯಾಕೆ ಕಾಂಗ್ರೆಸ್ ಬಂದು ಏನ್ ಪ್ರಯೋಜನ? ಯಾರು ಹೆಲ್ಪ್ ಮಾಡಲ್ವಲ್ಲ?
ಕಾಂಗ್ರೆಸ್ ಅಂದರೆ ಒಂದು ಟೈಮ್ನಲ್ಲಿ ನನಗೆ 2 ಎಕರೆ ಜಮೀನು ಕೊಟ್ಟಿರ್ತಾರೆ ಇಂದಿರಾ ಗಾಂಧಿ ಸೀಸನ್ನಲ್ಲಿ.
ಓ, ಆ 2 ಎಕರೆ ನೋಡಿ, 2 ಎಕರೆ ಜಮೀನಿಂದ
ಆ 2 ಎಕರೆ ಜಮೀನು ಆ ಕಾಲಕ್ಕೆ ಈ ಕಾಲವರೆಗೂ ಜೀವನ ಮಾಡ್ತಾಯಿತ್ತು ನಾವು.
ಆ 2 ಎಕರೆಗೆ ನಿಯತ್ತಾಗಿ ಇವತ್ತಿಗೂ ಓಟ್ ಹಾಕ್ತಿದ್ದೀರಾ?
ಹೌದು, ಇವತ್ತಿಗೂ ಓಟ್ ಆಗ್ತೈತೆ ನಿಜ. ಅದು ಆಂಧ್ರ ನೆಲ್ಲೂರು.
ಎಲ್ಲಿದೆ 2 ಎಕರೆ?
ಎಲ್ಲರಿಗೂ ದೇವ್ರು ಚೆನ್ನಾಗಿ ಇಕ್ಲಿ. ರಂಜಾನ್ ಹಬ್ಬ 100 ವರ್ಷ ಆಯುಸ್ ಬರಲಿ. ಎಲ್ಲ ಕರ್ನಾಟಕ ಜನ ಎಲ್ಲ ಚೆನ್ನಾಗೇ ಇರಲಿ. ಯಾರಿಗೂ ಎಲ್ಲರಿಗೂ ಹೆಲ್ಪ್ ಮಾಡಲಿ.
ಈಗ ಯಾರಿಗೂ?
ಹೆಲಪ್ ಇಲ್ಲವ್ರಿಗೆ ಹೆಲಪ್ ಮಾಡಿ. ನೀವು ಒಬ್ರಿಗೆ ಮಾಡಿದ್ರೆ ನಿಮ್ಗೆ 4 ಜನ ಹೆಲಪ್ ಮಾಡ್ತಾರೆ ಅಲ್ವಾ?
ಓಕೆ, ಸೊ ಈಗ ನಿಮಗೆ ಈ ವರ್ಷ ಯಾರು ಮತ್ತೆ ಪ್ರಧಾನಿ ಆಗ್ಬೇಕು ಅನ್ಸುತ್ತೆ ಇನ್ನ 5 ವರ್ಷಕ್ಕೋಸ್ಕರ?
ಅದು ಮತ್ತೆ ನಮಗೆ ಗೊತ್ತಿಲ್ಲ,
ಮೋದಿ ಬರ್ತಾರಾ, ರಾಹುಲ್ ಗಾಂಧಿ ಬರ್ತಾರಾ? ಏನಂತ
ನಮಗೆ ಅದು ಗೊತ್ತಿಲ್ಲ.
ಓಟ್ ಹಾಕಲ್ವಾ ನೀವು?
ನಾವು ಓಟ್ ಹಾಕ್ತೀವಿ, ದೇವ್ರಿಗೆ ಗೊತ್ತು ಯಾರು ಬರ್ತಾರೆ ಯಾರಿಲ್ಲ ಅಂತ. ನಾವು ಮಾತ್ರ
ದೇವ್ರ ಹೆಂಗ್ ಹೇಳ್ತಾರೆ? ನೀವು ಓಟ್ ಮಾಡಿದ್ರೆ ತಾನೆ, ಓಟ್ ಮಾಡಿದವ್ರು ಗೆಲ್ಲತ್ತಾನೆ.
ಹಾಂ, ಓಟ್ ಮಾಡೋರು ಗೆಲ್ತಾರೆ, ಅದು ನಮಗೆ ಗೊತ್ತಿಲ್ಲ. ದೇವ್ರು ಎಲ್ಲರಿಗೂ ಚೆನ್ನಾಗಿಗ್ಲಿ, ಎಲ್ಲರೂ ಗೆಲ್ಲಿ,
ದೇವ್ರು ಚೆನ್ನಾಗಿರ್ತಾರೆ. ಈಗ ನೀವ್ ಯಾರಿಗ್ ಓಟ್ ಮಾಡ್ತೀರಿ ಈ ಸಲ ಇಲೆಕ್ಷನ್ ಅಲ್ಲಿ?
ಎಲ್ಲರಿಗೂ ಗೆಲ್ಲಿಸ್ಲಿ ದೇವರು.
ಈಗ ಮೋದಿ ಬರ್ಬೇಕಾ, ಕಾಂಗ್ರೆಸ್ ಬರ್ಬೇಕಾ?
ಅದು ನಮಗೆ ಗೊತ್ತಿಲ್ಲ, ದೇವ್ರಿಗೆ ಗೊತ್ತು,
ನೀವ್ ಯಾರಿಗ್ ಓಟ್ ಮಾಡ್ತೀರಿ?
ನಮಗೆ ಗೊತ್ತಿಲ್ಲ. ಅಲ್ಲಿ ಹೋದ
ಅಂದ್ರೆ ಸುಮ್ನೆ ಹೋಗಿ ಯಾರು ಬೇಕೋ ಅವ್ರಿಗೂ ಪ್ರೆಸ್ ಮಾಡಿ ಬರ್ತೀರಿ?
ಅಲ್ಲಿ ಹೋದ್ಮೇಲೆ ನಮಗೆ ಗೊತ್ತಾಗುತ್ತೆ ಯಾರಿಗೆ ಅಂತ. ಅದು ನಾವು
ಲಾಸ್ಟ್ ಮಿನಿಟ್ ಅಲ್ಲಿ ಡಿಸೈಡ್ ಮಾಡೋದು ಬಿಜೆಪಿನ ಕಾಂಗ್ರೆಸ್ನ ಅಂತ.
ಅದಲ್ಲ, ಎರಡೂಗೂ ಏನು ಹೇಳೋಕ್ಕಾಗಲ್ಲ. ನಾವು ವೋಟ್ ಹಾಕೋದು ಯಾರಿಗೂ ಹೇಳಂಗೆ ಇಲ್ಲ. ಅದು ನಮ್ಮ ಹಕ್ಕು. ನಾವು ಹೋಗಿ ಹಾಕೋದು ಈ ನಾಲ್ಕು ಜನಕ್ಕೆ ಗೊತ್ತಾಗಬಾರ್ದು. ಅದು ದೇವ್ರು ಎಲ್ಲಾರ್ಗು ಚೆನ್ನಾಗಿಕ್ಲಿ, ಅದೇ ನಾನು ಹೇಳೋದು.
ಅಂದ್ರೆ ಎಲ್ಲರಿಗೂ ಚೆನ್ನಾಗಿರ್ಲಿ ಅಂದ್ರೆ ಎರಡು ಪಕ್ಷ ಅಧಿಕಾರಕ್ಕೆ ಬರಕ್ ಆಗಲ್ಲ. ನೀವ್ ಯಾವ್ದಾದ್ರು ಒಂದಕ್ಕೆ ವೋಟ್ ಮಾಡ್ಬೇಕು.
ಇಲ್ಲ,
ಒಂದಂದ್ರೆ ಯಾವ್ದು ಅಂದ್ರೆ ನಿಮಗೆ ಈಗ ಜನರಲ್ ಆಗಿ ಹೇಳೋದಾದ್ರೆ ಯಾರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ?
ಅದು ಇವಾಗ ಏನು ಹೇಳಿ, ಊಟ ಬೇಕಾ ನೀರು ಬೇಕಾ ಅಂದರೆ ಮನುಷ್ಯ ಏನಂತಾರೆ, ನೀರೂ ಬೇಕು ಊಟನೂ ಬೇಕು ಅಂತಾರೆ. ಅದು ದೇವ್ರು ಯಾರಿಗೆ ಗೆಲ್ಲಿಸ್ತಾರೆ ಅದು ನಿಮಗೇನೆ ಗೊತ್ತಾಗುತ್ತೆ. ಅದೇ ಅಷ್ಟೇ.
ನಿಮ್ಮ ಹೆಸರು?
ನಮ್ಮ ಹೆಸರು ಅನಾರ್ಕಲಿ ಅಂತ.
ಅನಾರ್ಕಲಿ.
ಹಾಂ
ಅನಾರ್ಕಲಿ ಅವ್ರ ಪ್ರಕಾರ ದೇವರೇ ಬಂದು ಹೇಳ್ಬೇಕು.
ಹಾಂ, ಆಯಿತು.
shobha karndlaje ಅವ್ರು ಗೆಲ್ತಾರ, rajeev gouda ಅವ್ರು ಕಾಂಗ್ರೆಸ್ ಇಂದ ನಿಂತಿದ್ದಾರೆ ಅವ್ರು ಗೆಲ್ತಾರ?
ಎಲ್ಲ BJP BJP
ಯಾಕೆ ಅಂತ ಬಿಜೆಪಿ?
ಅದೇ ಎಲ್ಲ ಎಲ್ಲ ಕಡೆನೂ BJP ಬರುತ್ತೆ. 99% BJP ಅಷ್ಟೇ. ಮತ್ತೆ
ಕಾಂಗ್ರೆಸ್ ಯಾಕೆ ಬರಲ್ಲ ಅನ್ಸುತ್ತೆ?
ಕಾಂಗ್ರೆಸ್ ಅಂದ್ರೆ ಅಂಥ ದೊಡ್ಡ ದೊಡ್ಡ ಲೀಡರ್ ಅದಾರಲ್ಲ, ಅದಕ್ಕೆ ಬರಲ್ಲ.
ಯಾವ ಊರು ನಿಮ್ದು?
ನಮ್ಮದು ದಾವಣಗೆರೆ.
ಓಕೆ. ಸೊ ಇವಾಗ ಸರ್, ಬಿಜೆಪಿಯಿಂದ ಏನ್ ಅಭಿವೃದ್ಧಿ ಕಾರ್ಯ ಆಗಿದೆ, ನೀವ್ ಯಾಕೆ ವೋಟ್ ಮಾಡ್ಬೇಕು ಅನ್ಸುತ್ತೆ?
ಸಾಕಷ್ಟಾಗಿದೆ, ಇವಾಗೆಲ್ಲ ಹೇಳೋಕ್ಕಾಗಲ್ಲ, ಅಷ್ಟು ತಗೊಂಡಿದ್ದಾವೆ, ಹೇಳಲಾರ್ದಷ್ಟು ಅದಾವೆ, ಬೇಕಾದಷ್ಟು ಅದಾವೆ ಅಭಿವೃದ್ಧಿ ಕಾರ್ಯಗಳು. ಬಟ್ ಅಷ್ಟೇ, ಅದನ್ನು ಯಾರು ತಿಳಿಸಿ ಹೇಳೋರು ಯಾರೂ ಇಲ್ಲ, ಹೇಳ್ಬೇಕಾದ್ರೆ.
ಓಕೆ. ಸೊ ಇಷ್ಟು ವರ್ಷಗಳ ಕಾಲ ಕೂಡ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಫ್ರೀ ಕೊಟ್ಟಿರೋದು ಕಾಂಗ್ರೆಸ್ ಸರ್ಕಾರ. ಫ್ರೀ ಬೇಕಿತ್ತು ಅನ್ಸುತ್ತಾ?
ನಮ್ಮ ಜೇಬಿನ ತಗೊಂಡು ನನಗೆ ಕೊಟ್ಟಂಗೆ ಅಷ್ಟೇ.
ಯಾರು ವಿನ್ ಆಗ್ತಾರೆ?
BJP ಅನ್ನ ಎಲ್ಲಕ್ಕಿಂತ BJPನೇ ವಿನ್ನು.
ಯಾಕೆ?
ಅದು ಯಾರು ಮಾತಾಡೋಂಗಿಲ್ಲ, ಮುಚ್ಚಿ ಮರೆಯಲ್ಲೇ ಸುಮ್ಮನೆ ಇದ್ದಾರೆ. BJP 100%. Uttar Pradesh ಆಯಿತು, ಲಕ್ನೋ ಆಯಿತು, ಎಲ್ಲ ಆಯಿತು. ಈಗ ನಮ್ಮ ಮೂರು ಇಲೆಕ್ಷನ್ ಆಯಿತು, ಎಲ್ಲೆಲ್ಲ ಆಯಿತು. ವಯಸ್ಸಾದವರಿಗೆ 65 60 ವರ್ಷ ಆದಮೇಲೆ ಫ್ರೀ ಬಸ್ ಕೊಟ್ಟಿದ್ದಾರಂದರೆ ಅವರು ಓಕೆ. ಯಾಕೆ ಹೇಳಿ? ವಯಸ್ಸಾಗಿರೋ ದೇವಸ್ಥಾನ ಹೋಗ್ತಾರೆ, ಅದೆಲ್ಲ ಪ್ರಯೋಜನ ಇಲ್ಲ, ಮಾತಾಡೋ ಪ್ರಯೋಜನ ಇಲ್ಲ.
ಏನ್ ರೇಟ್, ಯಾವ್ದೆಲ್ಲ ರೇಟ್ ಕಡಿಮೆ ಆಗ್ಬೇಕಿತ್ತು ನಿಮಗೆ?
ನಮ್ಗೆ ರೇಟು ಕಡಿಮೆ ಆಗೋದು ಬೇಡ. ಒಂದು ಮಾತು ಹೇಳ್ತೇನೆ, ಹಳೆ ಕಾಲದಲ್ಲಿ ಅವಾಗ ಎಷ್ಟು ಪೇಮೆಂಟ್ ಇತ್ತು ಲೇಬರಿಗೆ, ಇವಾಗ ಪೇಮೆಂಟ್ ಎಷ್ಟಿದೆ? 1000 ರೂಪಾಯಿ ಕೇಳ್ತಾರೆ. ಒಂದು ಮಾತು ಹೇಳ್ತಾನೆ, ಫ್ರೀ ಬಸ್ ಎಷ್ಟು ವರ್ಷದಿಂದ ಮಾಡಿದ್ದಾರೆ, ಇವಾಗ ಮಾಡಿದ್ದು ಇವರು, ನಾವು ಬರ್ಬೇಕಂತೇಳಿ ಮಾಡಿದ್ದು ಇವರು. ಹಾಂ, ಅರ್ಥ ಆಯ್ತಾ? ಇಷ್ಟು ವರ್ಷ ಫ್ರೀ ಬಸ್ ಇತ್ತ? ಅರ್ಥ ಮಾಡ್ಕೊಳ್ಳಿ ನೀವು.
ಇವ್ರು ವಿನ್ ಆಗ್ಬೇಕು ಅಂತ ಮಾಡಿದ್ದು.
ಹಾಂ, ಅದಕ್ಕೋಸ್ಕರ ಇವ್ರು ಹೆಂಗಾರ BJP ಕಿತ್ತಾಗಬೇಕು, ನಾ ಹೆಂಗಾರ ಫ್ರೀ ಕೊಟ್ಬಿಟ್ಟು ಮಾಡ್ಬೋದು. ಆಮೇಲೆ ಫ್ರೀ ಕೊಟ್ಬಿಟ್ಟು ನಮ್ಮ ತಲೆ ಮೇಲೆ ಬೀಳೋದು.
ಮೇಡಮ್ ನರೇಂದ್ರ ಮೋದಿನೇ ಮೇಡಮ್.
ಯಾಕೆ?
ಅವ್ರು ಚೆನ್ನಾಗಿ ಮಾಡಿದ್ದಾರೆ ಅವರೇ.
ಏನ್ ಚೆನ್ನಾಗ್ ಮಾಡಿದ್ದಾರೆ? ಎಲ್ಲರೂ ಕೇಳಿದ್ರೆ ಚೆನ್ನಾಗ್ ಮಾಡಿದಾರೆ ಚೆನ್ನಾಗ್ ಮಾಡಿದಾರೆ ಅಂತ.
ದೇಶ ಇಡೀ ಜಗತ್ತಿಗೆ ಭಾರತ ದೇಶನ ಒಂದು ಲೆವೆಲ್ ತೊಗೊಂಡೋಗಿದ್ದಾರೆ ಮೇನ್ ಅಷ್ಟೇ.
ಏನ್ ಏನ್
ಇನ್ನೇನು ಚೆಂದ ಏನೂ ಇಲ್ಲ, ದೇಶನ ತೊಗೊಂಡು ಎಲ್ಲ ಕಡೆ ಮಿಂಚೋ ಥರ ಮಾಡಿದ್ದಾರೆ ಅಷ್ಟೇ.
ಕಾಂಗ್ರೆಸ್ ಏನು ಮಾಡಿಲ್ವಾ ಹಾಗಾದ್ರೆ ಇಷ್ಟು ವರ್ಷಗಳ?
ನಮಗೆ ಬುದ್ಧಿಮಟ್ಟಿರೋ ಮಟ್ಟಕ್ಕೆ ಈಗ ನಾವು ಓಟ್ ಹಾಕ್ತಾರೋ ಮಟ್ಟಕ್ಕೆ ಮೋದಿಸು ಮಾಡ್ತಾರದು. ಅವಾಗಿಂದ ನಮಗೆ ಯಾವಾಗ ಎಲೆಕ್ಷನ್ ಓಟ್ ಹಾಕೋ ಮಟ್ಟಕ್ಕೆ ಬಂತು ಆವತ್ತಿಂದ BJP ಚೆನ್ನಾಗಿ ಮಾಡ್ತಾರೆ.
ಓಕೆ. ಸೊ ಈಗ ಏನು ಫ್ರೀ ಯೋಜನೆಗಳೆಲ್ಲ ಕೊಟ್ಟಿದ್ದಾರೆ, ಅದು ಬೇಕಿತ್ತ?
ನಮಗೆ ಬರೋಲ್ಲ ಮೇಡಮ್, ನಮಗೇನಿಲ್ಲ.
ಮನೆ ಹೆಂಡತಿಗೆ ಬರಲ್ವಾ 2000?
IT payers ನಾವು, IT payers ನಾವು ಯಾವುದೂ ಬರೋಲ್ಲ.
ಓಕೆ. ಸೊ ಯಾವುದು ಬೇಡ ಆಗಿತ್ತು.
ಹ್ಞೂ, ಬೇಡವಾಗಿತ್ತು.
ನಿಮ್ಮ ಹೆಸರು?
ನರೇಂದ್ರ ಬಾಬು.
ನರೇಂದ್ರ ಬಾಬು. ನರೇಂದ್ರ ಮೋದಿಗೆ ಓಟ್ ಹಾಕ್ತೀರಾ? ಓಕೆ.
ಸರ್ ನರೇಂದ್ರ ಬಾಬು ಅವರೇ, ಇಲ್ಲಿ ಯಶವಂತಪುರದಲ್ಲಿ ನೀವು ಯಾವಾಗಲೂ ಓಡಾಡ್ತೀರಾ?
ನಮ್ದು ಯಶವಂತಪುರ ಅಲ್ಲ, RR Nagar, Bengaluru ಗ್ರಾಮಾಂತರ.
but ಯಶವಂತಪುರಕ್ಕೆ ಬರ್ತಿರ್ತೀರಲ್ಲ, ಏನೆಲ್ಲ ಅಭಿವೃದ್ಧಿ ಆಗ್ಬೇಕು ಇಲ್ಲಿ ಇನ್ನು?
ಎಲ್ಲ ಆಗಿದೆ ಮೇಡಮ್, ಏನು ಬೇಡ.
ಏನು ಬೇಡ. ಸೊ ಯಾರಿಗೆ ವೋಟ್ ಹಾಕ್ತೀರಿ ಈ ಸರ್ತಿ?
ನಮ್ಮ MLA ಮಾಡಿದ್ದಾರೆ ಚೆನ್ನಾಗಿ.
ನಾವು BJPನೇ ಪಕ್ಕ. ಆದರೆ ಈ ಸಲ ನಮ್ದು RR ನಗರ್ಗೆ ಇರೋದು, ಅಲ್ಲೇ ಓಟ್ ಹಾಕೋದು ಅದಕ್ಕೆ.
ಓಕೆ, ಸೊ ಇಲ್ಲಿ ಸರ್ ಯಶವಂತಪುರದಲ್ಲಿ ಯಾರು ಗೆಲ್ತಾರೆ ಅನ್ಸುತ್ತೆ ನಿಮಗೆ? ಶೋಭಾ
ಯಶವಂತಪುರದಲ್ಲಿ ಮಾಮೂಲಿ ಇವರು ಮಂಜುನಾಥ್, ಡಾಕ್ಟರ್ ಮಂಜುನಾಥ್ ಬರೋ ಚಾನ್ಸ್ ಇದೆ.
ಇದು ಉತ್ತರಕ್ಕೆ ಸೇರುತ್ತೆ. ಸೊ ಶೋಭಾ ಕರಂದ್ಲಾಜೆ.
ಹ್ಞೂ, ನಮ್ಮದು ಉತ್ತರ ಶೋಭಾ ಅಂತ ಅದೆಲ್ಲ ಅವ್ರದ್ದೇ ಬರೋದು, ಅಲ್ಲೇ ಬರೋದು ನಮ್ಮದು.
ಓಕೆ,
ಅವರೇ ಬರಬೇಕು ಅಂತ ನಾವು ಆಸೆ.
ಮುಂದಿನ ಪ್ರಧಾನಿ ಯಾರಾಗ್ಬೇಕು ಸರ್?
ಮೋದಿ ಆಗ್ಬೇಕು ಮೇಡಮ್.
ಯಾಕೆ ಕಾಂಗ್ರೆಸ್ ಯಾಕೆ ಬೇಡ?
ಯಾಕೆ ಕಾಂಗ್ರೆಸ್ ಬೇಡ ಅಂತ ಅಲ್ಲ, ಅವ್ರು ಅವರೇ ತೋರಿಸ್ಕೊತಾ ಇದ್ದಾರೆ, ನಾವು ಹೇಳೋದು ಬೇಡ.
ಹಾ ಹಾ ಹಾ
ಅವ್ರು ಏನು ಮಾಡಬೇಕು ಅನ್ನೋದು ಜನರನ್ನ ನಿಷ್ಠೂರ ಮಾಡ್ಕೊತಾ ಅವರಿಂದ.
ಹಾ ಹ್ಮ್
ಒಂದು ಸಮುದಾಯನ ಹೋಲಿಕೆ ಮಾಡೋದು ಅವರು ಅವರೇ ತೋರಿಸ್ಕೊತಾ ಇದ್ದಾರೆ.
ಹ್ಮ್
ಇವಾಗ ನೋಡಿ, ಅಲ್ಲಿ ಇಲ್ಲಿ ಬಸ್ ಹೋಗೋ ಜಾಗ ಮುನಿರತ್ನಮ್ಮವ್ರು ಕಟ್ಟಿದ್ದು, ಅದನ್ನ ಅರ್ಧ ಅರ್ಧ ಭಾಗ ಮಾಡ್ಕೊಂಡೋದ್ರು.
ಹ್ಮ್ ಹ್ಮ್
ಅವರು ಅವರೇ ತೋರಿಸ್ಕೊತಾ ಇದ್ದಾರೆ. ಅಲ್ಲಿ ಏರಿಯಾ ವೈಸಲ್ಲಿ ಅವರೇ ತಪ್ಪಿಗೆ ಸಿಗಾಕೊಂತ ಇದ್ದಾರೆ.
ಹಾ ಫ್ರೀ ಫ್ರೀ ಎಲ್ಲ ಬೇಕಿತ್ತು ಅನ್ಸುತ್ತಾ?
ನಾವು ಹೇಳ್ತಾ ಇಲ್ಲ ಜನಕ್ಕೆ. ಫ್ರೀ ಯಾರಿಗೆ ಬೇಕು ಮೇಡಮ್?
ಹ್ಮ್
ನಾವು ದುಡಿಯೋದು ನಮ್ಗೆ ದುಡಿತಾ ಇದ್ರಿ. ಇವಾಗ ಆಟೋ ನಾವು ಓಡಿಸೋದು ಆಟೋ, ನಮಗೆ ಏನಿಲ್ಲ, ಜೀವನ ಅರ್ಧ ಹಾಳಾಗೋಯ್ತು.
ಹ್ಮ್.
ಅದಕ್ಕೆ ಈ ಸರ್ಕಾರನ ಪಕ್ಕಕ್ಕೆ ಬಿಟ್ಬಿಟ್ಟು ಒಳ್ಳೆ ಸರ್ಕಾರ ಬಂದರೆ ನಾವು ನಮ್ಮ ಕೈ ಕಾಲು ಗಟ್ಟಿ ಇದೆ, ನಾವು ದುಡ್ಕೊಂಡು ತಿನ್ನೋ ಅಷ್ಟು ನಮ್ಗೆ ಶಕ್ತಿ ಇದೆ. ಅವ್ರು ಕೊಡಬೇಕು ಅನ್ನೋದೇನಿಲ್ಲ ನಮಗೆ.